Offer, offer, bumper offer, offer, bumper offer, bumper Ugadi offer, Ugadi offer, bumper offer.
ಏನ್ ಕರ್ಮನೋ ಏನೋ ನಂದು. ನಮ್ಮನೆ ಟಿವಿ ಹಾಳಾಗಿ ಒಂದ್ ವರ್ಷ ಆಗಕ್ ಬಂತು. ನಮ್ಮನೆ ಗಂಡಸಿಗೆ ಹೇಳಿದ್ರೆ ಅದನ್ನ ಸರಿ ಮಾಡ್ಸಕ್ಕೂ ಆಗಂಗಿಲ್ಲ. ಎಲ್ಲದಕ್ಕೂ ನಾನೇ ಗೋಳಾಡ್ತಾ ಇರ್ಬೇಕು. ಏನ್ ಕರ್ಮನೋ ಏನೋ.
ನೋಡ್ರಿ ಸುಶೀಲಕ್ಕ, ಈ ಕಮಲಮ್ಮ ಊರಿಗೆಲ್ಲ ಕೇಳೋ ತರ ಹೇಳ್ತಾ ಇದ್ದಾಳೆ. ಏನಾಯ್ತೋ ಏನೋ.
ಅವ್ರಿಗೆ ಯಾವಾಗೂ ಇದ್ದಿದ್ದೇ.
ಗಂಡ ಹೊಡೆದ್ನಾ ಏನ್ ಕತೆ? ಬರ್ರಿ ಕೇಳೋಣ. ಏನಾಯ್ತ್ರಿ ಕಮಲಮ್ಮ, ಊರಿಗೆಲ್ಲ ಕೇಳೋ ತರ ಹೇಳ್ತಾ ಇದ್ದೀರಾ?
ಅಯ್ಯೋ ಗೌರಕ್ಕ, ಯಾಕೆ ಕೇಳ್ತೀರಾ? ನಮ್ಮನೆ ಟಿವಿ ಹಾಳಾಗಿ ಒಂದ್ ವರ್ಷ ಆಗಕ್ ಬಂತು. ಹೌದು ಬಿಡಕ್ಕ, ನನ್ ಗಂಡ ಅನ್ನೋ ಖ್ಯಾತಿಗೆ ಆ ಟಿವಿನ ಸರಿ ಮಾಡ್ಸಕ್ ಆಗಂಗಿಲ್ಲ. ಏನಂತ ಹೇಳ್ತಿ ಕಣಕ್ಕ, ನನ್ ಪುಟ್ಟ ಗೌರಿ ನೋಡ್ದೆ ಏಟ್ ದಿನ ಆಯ್ತು ಕಣಕ್ಕ.
ನಮ್ಮೂರಿ ಕತೆ ಯಾಕೆ ಕೇಳ್ತೀರಾ? ನಮ್ಮೂರಿ ಮಂತ್ರಿ ಮಹೇಶ ಮಾತಾಡ್ತಾ ಇಲ್ಲ ಅನ್ಕಂಡ್ರಿ.
ಅಯ್ಯೋ ಹೌದೇನಕ್ಕ? ಅಯ್ಯೋ, ನನ್ ಗೌರಿ ಹೆಂಗವಳೋ ಏನೋ. ನಾನ್ ನನ್ ಗೌರಿ ನೋಡ್ಬೇಕ್ ಕಣಕ್ಕ. ಅಕ್ಕ, ಜಲ್ದಿ ಪ್ಯಾಟಿಗೆ ಹೋಗಿ ಒಂದ್ ಟಿವಿ ತಂದ್ಕೊಡನ್ ಬರಕ್ಕ.
ಹೋಗೋಣನ್ರಿ? ಸರಿ ಬನ್ನಿ ಹೋಗೋಣ.
ಹಂಗಾರೆ ಬರ್ರಕ್ಕ, ಹೋಗೋಣ.
ನಮಸ್ಕಾರ, ನಿಮಗೆ ಯಾವ ತರದ ಟಿವಿ ಬೇಕು? ನಮ್ಮಲ್ಲಿ ಸಿಗುತ್ತೆ, ಬಂದು ಭೇಟಿ ಕೊಡಿ.
ಅಕ್ಕ, ಆ ಅಂಗಡಿಯೆಲ್ಲ ಹೇಳ್ತಾರ, ಅಲ್ಲೇ ಹೋಗೋಣ ಬಾರಕ್ಕ.
ಸರಿ ನಡೀರಿ ಹಾಗಾದ್ರೆ.
ನಮಸ್ತೆ ಮೇಡಮ್. ನಮಸ್ತೆ, ನಂಗೊಂದು ಒಳ್ಳೆ ಟಿವಿ ತೋರಿಸ್ರಿ.
ಬನ್ನಿ ಮೇಡಮ್, 50% ಆಫರ್ ಇದೆ ನೋಡಿ ಮೇಡಮ್.
ನಿಮ್ 50% ಆಫರು ಗೀಫರು ಅಂತ ಹೇಳಿ ಎಂತೆಂತ ಟಿವಿನೆಲ್ಲ ತೋರ್ಸಕ್ ಹೋಗ್ಬೇಡ್ರಿ ನನಗೆ. ಹೊಟ್ಟೆ ದುಮುಕಿರವು ಅಂತವೆಲ್ಲ ಬ್ಯಾಡ ನನಗೆ. ಶಿಲ್ಪಾ ಶೆಟ್ಟಿ ಸತ್ರ ತರ ತಳ್ಳಗಿರೋ ಟಿವಿ ತೋರಿಸ್ರಿ ನಂಗೆ.
ಹಾ, ಬನ್ನಿ ಮೇಡಮ್, ಒಳ್ಳೊಳ್ಳೆ ಫೀಚರ್ಸ್ ಇದೆ ಮೇಡಮ್. ನಮ್ಮ ಟಿವಿಲಿ ಏನಂದ್ರೆ ಮೇಡಮ್, ರಿಮೋಟ್ ಇಲ್ದಿದ್ರು ವರ್ಕ್ ಆಗುತ್ತೆ ಮೇಡಮ್ ನಮ್ಮ ಟಿವಿ.
ಹೌದಾ?
ಹ್ಞೂ ಮೇಡಮ್, ಸಂಪಿ ಅಂತ ಕೂಗ್ರೆ ಸಾಕು ಮೇಡಮ್, ನೀವು ಬೇಕಾಗಿರೋ ಚಾನಲ್ ಬರುತ್ತೆ, ಬೇಕಾಗಿರೋ ಸೀರಿಯಲ್ ಬರುತ್ತೆ.
ಹೌದಾ? ಹಂಗಾರೆ ಇವಾಗ ನನ್ ಪುಟ್ಟಗೌರಿ ಬರ್ತಾಳೇನೋ?
ಹ್ಞೂ ಮೇಡಮ್. ಹ್ಞೂ ಮೇಡಮ್, ಬರ್ತಾಳೆ, ಕರೀರಿ ಮೇಡಮ್.
ಸಂಪಿ.
ಇದು ಪುಟ್ಟ ಗೌರಿಯ ಮದುವೆ, ಇದು ಪುಟ್ಟ ಗೌರಿ ಮದುವೆ. ಇನ್ನೊಂದು ಸ್ಪೆಷಾಲಿಟಿ ಏನಂದ್ರೆ ಮೇಡಮ್, ನಮ್ ಟಿವಿ ಕರೆಂಟ್ ಹೋಯ್ತಂದ್ರೆ ತನಿತಾನೇ ಆಫ್ ಆಗ್ಬಿಡುತ್ತೆ ಮೇಡಮ್.
ಓ ಮೈ ಗಾಡ್!
ಹ್ಞೂ ಮೇಡಮ್, ಆದ್ರೆ ಕರೆನ್ಸಿ ಹಾಕಕ್ ಮಾತ್ರ ಮರಿಬಾರ್ದು.
ಅದಕ್ಕೇನಂತೆ, ಕರೆನ್ಸಿ ಹಾಕೊಂಡ್ ತಗೊಳ್ರಿ. ಆದ್ರೆ ಮತ್ತೆ ಇದ್ರಲ್ಲಿ ಟಿವಿ ಟಿವಿನೆಲ್ಲ ಬರಂಗಿಲ್ಲ ನೋಡ್ರಿ, ಧಾರಾವಾಹಿ ಮಾತ್ರ ಬರ್ಬೇಕು.
ಇಲ್ಲ ಮೇಡಮ್, 24x7 ಇದ್ರಲ್ಲಿ ಬರೀ ಧಾರಾವಾಹಿಯೇ ಬರುತ್ತೆ ಮೇಡಮ್.
ಹೌದಾ? ಹಂಗಾರೆ ನಂಗೆ ಇದರ ಟಿವಿ ಕೊಡ್ರಿ, ಭಾರಿ ಚಲೋ ಐತ್ ನೋಡ್ರಿ. ನಾನ್ ಧಾರಾವಾಹಿ ಮಾತ್ರ
ದುಡ್ಡಿಟ್ರೆ ಟಿವಿ ತಗೋ.
ಸ್ನೇಹ, ಸ್ನೇಹ, ಅಕ್ಷು, ಅಶು ಮತ್ತು ಭೂಮಿ ಎಲ್ಲಾರ ನೆಚ್ಚಿನ TV boom boom TV, Shakalaka boom boom. ಏ ಬೇಗ ಬಾರಲೇ, ಎಲ್ಲ ಓಡಕ್ ರೆಡಿ ಆಗಿಟ್ಬಿಟ್ಟಾರೆ. ಎಲ್ಲರಿಗೂ ನಮಸ್ಕಾರ. ಹಚ್ಚಿರ್ಲಿ, ಫಸ್ಟ್ ಕ್ಯಾಮ್ರಾ ಹಿಡಿ. ಹಂಗೆ ಪುಸ್ತಕ ಆಡ್ಬೇಡ, ಕ್ಯಾಮ್ರಾದಾಗೆಲ್ಲ ಪುಸ್ತಕ. ಎಲ್ಲರಿಗೂ ನಮಸ್ಕಾರ ವೀಕ್ಷಕರೇ, ನೀವೆಲ್ಲ ಕುತೂಹಲದಿಂದ ಕಾಯುತ್ತಿರುವ ಓಡ್ರಲೋ ಓಡ್ರಿ ಓಟದ ಸ್ಪರ್ಧೆ ಇದೀಗ ಆರಂಭವಾಗಲಿದೆ. ಇಲ್ಲಿ ಭಾಗವಹಿಸುತ್ತಿರುವ ಸ್ಪರ್ಧಾರ್ಥಿಗಳು ಪಿಂಕಿ ಪಾಂಕಿ ಸಂಗತಿ ಪೆಂಕಿ ಪಾಂಕಿ. ಎಲ್ಲ ರೆಡಿ ಇದ್ದೀರಾ ಓಡಕ್ಕೆ? ಕುತ್ಕೊಳ್ರಿ. ಈಗ ಅರ್ಧ ಹೇಳ್ರಿ.
ತಂದಾನಿತ್ತಾನೋ ತಾನಿತ್ತಂತಾನೋ ತಾನೇ ನಾನೋ, ತಂದಾನಿತ್ತಾನೋ ತಾನಿತ್ತಂತಾನೋ ತಾನೇ ನಾನೋ.
ನೋಡಿ ವೀಕ್ಷಕರೇ, ಅಜ್ಜಿ ಹೇಗೆ ಓಟದ ಸ್ಪರ್ಧೆಯಲ್ಲಿ ಗೆದ್ದರೋ ಹಾಗೆ ನೀವು ಜೀವನದ ಸ್ಪರ್ಧೆಯಲ್ಲಿ ಗೆಲ್ಲಬೇಕಾದರೆ ಬಳಸಿ ಅಲ್ಲ, ಖರೀದಿಸಿ ಚಿನ್ಮಿಣಿ ಶೂಸ್ ಅಂಡ್ ಸ್ಲಿಪ್ಪರ್.
ಚಿಣಿಮಿಣಿ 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 ಸೋಯಿ ಕಮ ಚಿಣಿಮಿಣಿ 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 ಶೂ ಚಿಣಿಮಿಣಿ ಶೂ ಚಿಣಿಮಿಣಿ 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 ಶೂ.
ಸಾರಿ ಸಾರಿ.
ಹೆಜ್ಜೆ ಅಷ್ಟು ಜೀವನವು bright. Chimini shoes and slippers.
Ad number 3, ad number 3.
ಇವತ್ತಿನ ಆರೋಪಿಗಳನ್ನು ಕರೀರಿ.
ಆರೋಪಿ ಕುಮಾರ, ಕುಮಾರ, ಕುಮಾರ.
ನಮಸ್ಕಾರ ನಮಸ್ಕಾರ. ಏನು ಪಂಚೆ ಉಟ್ಕೊಂಡ್ ಬಂದಿದ್ದೀರಾ? ಹೇಗೆ ಬರ್ಬೇಕಂತ ಗೊತ್ತಾಗಲ್ವಾ ಕೋರ್ಟಿಗೆ?
Your honour, ಇವತ್ತು ನನ್ನ ಹ್ಯಾಪಿ ಬರ್ತ್ಡೇ.
ಹಾಗಾದ್ರೆ ಎಲ್ಲಿ ಸೌಕರ್ಣಿಕನ ಅಲ್ಲೇ ನೀವೇ ಇರಲ್ಲ ಪಾರ್ಟಿ?
ಕೇಸ್ ಗೆದ್ರೆ ಪಾರ್ಟಿ, ಇಲ್ಲ ಅಂದ್ರೆ ಸೀದಾ ಪರಾಕಿ.
ಏನಾದ್ರು ಆಗ್ಲಿ, ಕೇಸ್ ಬಗ್ಗೆ ಮಾತಾಡಿ.
ಸೂರ್ಯ ಹುಟ್ಟೋದು ಬೆಳಗ್ಗೆ, ಹುಟ್ಟಿದವರೆಲ್ಲ ಇರ್ತಾರ ಬೆಳ್ಳಗೆ. ಬಟ್ಟೆ ಹೊಲಿಯಕ್ಕೆ ಬೇಕು ಸೂಜಿ ದಾರ, ಏನೂ ತಪ್ಪು ಮಾಡಿಲ್ಲ ನನ್ನ ಈ ಕಕ್ಷಿದಾರ. ಇವನ ಹೆಸರೇ ಕುಮಾರ ಕುಮಾರ ಕುಮಾರ.
ಶ್ರೀಯುತ ಕೆರೆಯಪ್ಪನವರು ಯಾವುದೇ ರೀತಿಯಾದಂತಹ ದಾಖಲೆ ಆಧಾರಗಳಿಲ್ಲದೆ ಕುಮಾರ್ ಅವ್ರನ್ನ ನಿರಪರಾಧಿ ಅಂತ ಹೇಳ್ತಾ ಇದ್ದಾರೆ. ದೃಢವಾದ ಆಧಾರಗಳನ್ನ ಇಟ್ಕೊಂಡು ಅವರು ಇವ್ರನ್ನ ನಿರಪರಾಧಿ ಅಂತ ಹೇಳ್ಬೇಕು. ಈತ ಏನು ಅಪರಾಧಿ ಇದ್ದಾನೆ, ಈತ ಲೀಸಾ ಎನ್ನುವಂತಹ ಹುಡುಗಿಗೆ ಚುಚ್ಚಿ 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 ಸಾಯಿಸಿರ್ತಾನೆ. ಅಷ್ಟೇ ಅಲ್ಲ, ವಾಟ್ಸಪ್ ಅಲ್ಲಿ ಲವ್ you ಬಂಗಾರ ಅಂತ ಮೆಸೇಜ್ ಕೂಡ ಹಾಕಿರ್ತಾನೆ ಇವರ. ಇದಕ್ಕಿಂತ ಸಾಕ್ಷ್ಯಾಧಾರ ಏನ್ ಬೇಕು Your Honour?
Objection your honour. ಯಾವುದೋ ವಾಟ್ಸಪ್ಪಲ್ಲಿ ಫೇಸ್ಬುಕ್ಕಲ್ಲಿ ಮಾಡಿರೋ ಮೆಸೇಜನ್ನು ಇಟ್ಕೊಂಡು ಇದೇ ಬಲವಾದ ಸಾಕ್ಷಿ ಅಂತ ಪರಿಗಣನೆ ಮಾಡೋಕ್ಕಾಗಲ್ಲ. ಈಗಿನ ಕಾಲದಲ್ಲಿ ಅಂಗನವಾಡಿ ಹೋಗೋ ಹುಡುಗರು ಸಮೇತ ಮೆಸೇಜನ್ನು ಕಳಿಸ್ತಾರೆ. ಹಾಗಾಗಿ ಇಂಥ ಸಾಕ್ಷಿಗಳನ್ನ ಇಟ್ಕೊಂಡು ಇದು ಮಾಡಿರೋ ಅಪರಾಧ ಅಂತ ಪರಿಗಣನೆ ಮಾಡೋಕ್ಕಾಗಲ್ಲ your honour.
Objection Your Honour.
Objection, proceed.
ನಾನು ಶ್ರೀಯುತ ಕುಮಾರ್ ಅಲಿಯಾಸ್ ಮುಳ್ತಂತಿ ಕರೀಂ, ಇವ್ರಿಗೆ ನಾನು
ಸತ್ಯನಾರಾಯಣ ಅವರೇ.
ಕುಮಾರ್ ಅವರೇ, ನೀವು ಕೊಲೆಯಾಗಿದ್ದ ಹಿಂದಿನ ದಿವಸ ಎಲ್ಲಿದ್ರಿ? ಕೊಲೆಯಾಗಿದ್ದ ಮುಂದಿನ ದಿವಸ ಎಲ್ಲಿದ್ರಿ? ಎಸ್ your honour, ಈತ ಕೊಲೆಯಾಗಿದ್ದ ಹಿಂದಿನ ದಿವಸ ಅವ್ರ ಹೆಂಡ್ರು ಕರ್ಕೊಂಡು ಪ್ರವಾಸಕ್ಕೆ ಹೋಗಿದ್ದು ನಿಜ. ಅವರ ಹೆಂಡ್ರು ಕರ್ಕೊಂಡು ಅರ್ಗೆ ದಿವಸ ಗೇರ್ಪೀಠ ಆಯಕ್ ಹೋಗಿದ್ದು ನಿಜ. ಅದೇ ರೀತಿ ಈತ ಕೊಲೆಯಾಗಿದ್ದ ದಿನ ಕೊಲೆಯಾದ ಸ್ಥಳದಲ್ಲೇ ಇದ್ದ your honour. ಅದಕ್ಕೆ ಸಂಬಂಧಪಟ್ಟ ದಾಖಲೆಗಳು ನನ್ನ ಹತ್ರ ಇವೆ your honour, ಇವೆ.
Objection your honour. ಶ್ರೀಯುತ ವಕೀಲರವರು ಸಾಕ್ಷಿ ಇದೆ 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 ಅಂತ ಹೇಳ್ತಾ ಇದ್ದಾರೆ ಹೊರತು ಅದನ್ನು ಕೋರ್ಟಿಗೆ ಸಹ ಪ್ರೊಸೀಡ್ ಮಾಡಿಲ್ಲ. ಹಾಗಾಗಿ ಯಾವುದೇ ಬಲವಾದ ಸಾಕ್ಷ್ಯಾಧಾರಗಳಿಲ್ಲದೆ
Objection Your Honour, objection. ಸಾಕ್ಷಿ ಆಧಾರಗಳು ಇವೆ your honour, ಇವೆ. ಇದಕ್ಕಿಂತ ಸಾಕ್ಷಿಗಳು ಇನ್ನೇನ್ ಬೇಕು your honour? ಅದು ಸಂಬಂಧಪಟ್ಟ ದಾಖಲೆಗಳು ಇವೆ your honour.
Your honour, your honour, ಶ್ರೀಯುತ ಸತ್ಯನಾರಾಯಣ ಅವರು ಯಾವುದೋ ಮೂಲೆಯಲ್ಲಿ ಬಿದ್ದಿರೋ ಹಳೆ ತರಕಾರಿ ಹೆಚ್ಚು ಚಾಕು ತಂದ್ಬಿಟ್ಟು ಇದೇ ಎವಿಡೆನ್ಸ್ ಅಂತ ತೋರಿಸ್ತಿದ್ದಾರೆ. ಇಂತಹ ಚಾಕುಗಳು ಸಂತೆಯಲ್ಲಿ ಬೀದಿ ಬೀದಿಗೂ ಮಾರು ಮಾರಿಗೆ ಸಿಗ್ತವೆ. ಹಾಗಾಗಿ ಇಂತಹ ಸಾಕ್ಷಿಗಳನ್ನು ಪರಿಗಣನೆ ಮಾಡಬಾರ್ದು ಅಂತ ನಿಮ್ಮಲ್ಲಿ ಕೇಳ್ಕೊಳ್ತಿದ್ದೇನೆ.
ಈ ಸತ್ಯನಾರಾಯಣ್ ಸತ್ಯದ ಪರವಾಗಿ ಮಾತಾಡೋದು your honour. ಸತ್ಯ ಬಿಟ್ಟು ಇನ್ನೇನನ್ನು ಈತ ಯಾವತ್ತೂ ಮಾಡಿಲ್ಲ your honour. ಆ ಚಾಕು ಕೊಡಿ your honour ಇಲ್ಲಿ. ಈ ಚಾಕು ಎತ್ತಿರುವಂತ ಆಯಿಲ್ ಸ್ಮೆಲ್ ನೋಡ್ಬೇಕು your honour. ಅದೇ ರೀತಿ ಇದನ್ನ Yes, your honour, yes. ಈತ ಹಾಕಿರ್ತಕ್ಕಂಥ ಎಣ್ಣೆನೂ ಅದೇ, ಈ ಚಾಕು ಹಚ್ಚಿರುವಂತ ಎಣ್ಣೆನೂ ಅದೇ. He is the murderer, your honour. ಕಠಿಣವಾದ ಶಿಕ್ಷೆಯನ್ನು ವಿಧಿಸಬೇಕಂತ ತಮ್ಮಲ್ಲಿ ಕೇಳ್ಕೊಳ್ತೀನಿ, your honour. That's all.
ನ್ಯಾಯಾಲಯ ಕುಮಾರನನ್ನು ಆರೋಪಿ ಎಂದು ಪರಿಗಣಿಸಿ ಆತನಿಗೆ ಜೈಲು ಶಿಕ್ಷೆಯನ್ನ ನೀಡಿದೆ. ಆತನಿಗೆ ಜೈಲು ಶಿಕ್ಷೆಯನ್ನ ನೀಡಿದೆ. ಸುಗಂಧ ಭರಿತ ಆಯಿಲ್ನಿಂದ ಸಿಕ್ಕಿಬಿದ್ದ ಕುಮಾರ.
ಅಯ್ಯೋ ಕುಮಾರ, ನೀ ಹಾಕಿರೋ ಎಣ್ಣೆ ನಿನ್ ಜೀವನಕ್ಕೆ ಆಯ್ತಲ್ಲೋ ಮುಳುಗು. ಯಾಕೋ ಬೇಕಿತ್ತು ಎಣ್ಣೆ ಸವಾಸ.
ಸುಗಂಧ ಭರಿತ ಪರಿಮಳಯುಕ್ತ ಹೇರಳವಾದ ಕೂದಲನ್ನ ಬೆಳೆಸುವುದಕ್ಕೆ ಬಳಸಿ ಜಸ್ಟಿಸ್ ಆಯಿಲ್.
ಯುಗಾದಿ ಹಬ್ಬದ ಬಂಪರ್ ಆಫರ್. ಈ ಕೆಳಕಂಡ ನಂಬರ್ಗೆ ಕರೆ ಮಾಡಿ ನಮ್ಮ ಚಿಣಿಮಿಣಿ ಪ್ರಾಡಕ್ಟ್ಸ್ ನ ನಿಮ್ಮದಾಗಿಸಿಕೊಳ್ಳಿ. ಹರಿ ಅಪ್, ಚಿಣಿಮಿಣಿ ಪ್ರಾಡಕ್ಟ್ಸ್ ನ ಬಳಸಿ ಚಿಂದಿ ಉಡಾಯಿಸಿ. ಚಿಂದಿ ಉಡಾಯಿಸಿ.
ಸುಮಂತತಿ ಕಾವೇರಿ ತಂಡದವರಿಗೆ.